ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಗ್ರಂಥಗಳಲ್ಲಿ ಒಂದಾದ Garuda Purana ಮರಣದ ನಂತರ ಆತ್ಮದ ಪ್ರಯಾಣವನ್ನು ಅತ್ಯಂತ ವಿವರವಾಗಿ ವಿವರಿಸುತ್ತದೆ. ಈ ಗ್ರಂಥದಲ್ಲಿ ಶ್ರೀ ಮಹಾವಿಷ್ಣುವಿನ ಆಜ್ಞೆಯಂತೆ ಗರುಡನಿಗೆ ಯಮಲೋಕದ ಆತ್ಮಯಾನದ ಹಾಗೂ ಪುನರ್ಜನ್ಮದ ರಹಸ್ಯಗಳನ್ನು ತಿಳಿಸಲಾಗುತ್ತದೆ. ಮರಣದ ನಂತರ ಆತ್ಮಕ್ಕೆ ಏನು ಆಗುತ್ತದೆ ಎನ್ನುವುದರ ಬಗ್ಗೆ ಸ್ಪಷ್ಟವಾಗಿ ತಿಳಿಯಲು Garuda Purana ಬಹಳ ಮಹತ್ವದ್ದು. ಗರುಡ ಪುರಾಣದ ಪ್ರಕಾರ ಮನುಷ್ಯನು ಪ್ರಾಣ ಬಿಟ್ಟ ಕ್ಷಣದಲ್ಲಿ ಆತ್ಮದೇಹವನ್ನು ಬಿಟ್ಟು ಹೊರಗಡೆಯನ್ನು ನೋಡುವ ಸಾಮರ್ಥ್ಯ ಪಡೆಯುತ್ತದೆ. ಮೊದಲ ಕೆಲವು ಕ್ಷಣಗಳಲ್ಲಿ ಆತ್ಮ ತನ್ನ ಕುಟುಂಬದವರನ್ನು, ದೇಹವನ್ನು, ಸುತ್ತಮುತ್ತ ನಡೆಯುತ್ತಿರುವ ಶೋಕವನ್ನು ನೋಡಬಹುದು. ಆದರೆ ನಿಧಾನವಾಗಿ ಆತ್ಮ ದೇಹದ ಬಂಧನಗಳಿಂದ ದೂರವಾಗಲು ಶುರುವಾಗುತ್ತದೆ. ಪ್ರಾಣತ್ಯಾಗದ ನಂತರ ಆತ್ಮವನ್ನು ಯಮದೂತರು ಅಥವಾ ವಿಷ್ಣುದೂತರು ಕರೆದುಕೊಂಡು ಹೋಗುತ್ತಾರೆ. ಇದು ಮನುಷ್ಯನು ಜೀವನದಲ್ಲಿ ಮಾಡಿದ ಪುಣ್ಯ ಪಾಪಗಳ ಮೇಲೆ ಅವಲಂಬಿತವಾಗಿದೆ. ಸಜ್ಜನರು, ಸತ್ಪಾತ್ರರು ಪುಣ್ಯಲೋಕಗಳಿಗೆ, ಪಾಪಿಗಳು ಯಮಲೋಕದ ದುಃಖ ಪರ್ಯಟನೆಗೆ ಕರೆದೊಯ್ಯಲಾಗುತ್ತದೆ. ಗರುಡ ಪುರಾಣದಲ್ಲಿ ಹೇಳಿರುವಂತೆ ಆತ್ಮಕ್ಕೆ ಮರಣದ ನಂತರ ಸುಮಾರು 11 ದಿನಗಳವರೆಗೆ ಭೌತಿಕ ಜಗತ್ತಿನೊಂದಿಗೆ ನಂಟು ಇರುತ್ತದೆ. ಈ ಅವಧಿಯಲ್ಲಿ ಆತ್ಮ ಗೊಂದಲ, ಭಯ ಮತ್ತು ಅನಿಶ್ಚಿತತೆಯ ಸ್ಥಿತಿಯಲ್ಲಿ ಇರುತ್ತದೆ. ಕುಟುಂಬದವರು ಮಾಡುವ ದಾಹ ಸಂಸ್ಕಾರ, ಹವನ, ತರ್ಪಣ, ಪಿಂಡ ಪ್ರದಾನ ಇವು ಆತ್ಮಕ್ಕೆ ಶಾಂತಿ ನೀಡುತ್ತದೆ. 12ನೇ ದಿನದಿಂದ 47ನೇ ದಿನದವರೆಗೆ ಆತ್ಮ ಯಮಲೋಕದತ್ತ ಪ್ರಯಾಣ ಆರಂಭಿಸುತ್ತದೆ. ಇದನ್ನು ಪ್ರೇತಯಾನ ಎಂದು ಕರೆಯಲಾಗುತ್ತದೆ. ಆತ್ಮವು 16 ಪ್ರತ್ಯೇಕ ಯಾತನಾ ಮಾರ್ಗಗಳನ್ನು ದಾಟಬೇಕು ಎಂದು ಪುರಾಣ ಹೇಳುತ್ತದೆ. ಈ ಮಾರ್ಗಗಳಲ್ಲಿ ಕೆಲವು ಸುಲಭವಾಗಿರಬಹುದು ಅಥವಾ ಕೆಲವು ಕಠಿಣವಾಗಿರಬಹುದು. ಇದು ಮನುಷ್ಯನ ಕರ್ಮದ ಮೇಲೆ ಅವಲಂಬಿತವಾಗಿದೆ. 48ನೇ ದಿನದಿಂದ 365ನೇ ದಿನದವರೆಗೆ ಆತ್ಮ ತನ್ನ ಕರ್ಮಫಲದ ಪ್ರಕಾರ ಒಂದು ನಿರ್ದಿಷ್ಟ ಲೋಕಕ್ಕೆ ಪ್ರವೇಶಿಸುತ್ತದೆ. ಪಾಪಗಳು ಹೆಚ್ಚು ಇದ್ದರೆ ನರಕದಲ್ಲಿ ಕರ್ಮಫಲ ಅನುಭವಿಸಬೇಕು. ಪುಣ್ಯ ಹೆಚ್ಚು ಇದ್ದರೆ ಸ್ವರ್ಗದಲ್ಲಿ ಸಂತೋಷ ಭೋಗ ಅನುಭವಿಸಲು ಅವಕಾಶ ಸಿಗುತ್ತದೆ. ಈ ಲೋಕದಲ್ಲಿ ಆತ್ಮ ಇದ್ದ ಸಮಯವು ದೊಡ್ಡದಾಗಿರಬಹುದು ಅಥವಾ ಚಿಕ್ಕದಾಗಿರಬಹುದು, ಸಂಪೂರ್ಣವಾಗಿ ಕರ್ಮದ ಮೇಲಿದೆ. ಕರ್ಮಫಲ ಅನುಭವಿಸಿದ ನಂತರ ಆತ್ಮ ಮತ್ತೆ ಹೊಸ ದೇಹದ ಹುಡುಕಾಟಕ್ಕೆ ಹೊರಡುತ್ತದೆ. ಇದನ್ನು ಪುನರ್ಜನ್ಮ ಎಂದು ಕರೆಯಲಾಗುತ್ತದೆ. ಪುನರ್ಜನ್ಮ ಎಲ್ಲಿ ಸಿಗುತ್ತದೆ ಎಂಬುದು ಆತ್ಮದ ಹಿಂದಿನ ಕರ್ಮ, ಬಯಕೆ ಮತ್ತು ಅದೃಷ್ಟದ ಸಂಯೋಜನೆಯ ಮೇಲೆ ಅವಲಂಬಿತವಾಗಿದೆ. ಮನುಷ್ಯ, ಪ್ರಾಣಿ, ಪಕ್ಷಿ ಅಥವಾ ಇನ್ನಾವುದೇ ರೂಪದಲ್ಲಿ ಪುನರ್ಜನ್ಮ ಪಡೆಯಬಹುದು. ಈ ರೀತಿಯಾಗಿ Garuda Purana ಮರಣವನ್ನು ಅಂತ್ಯವಲ್ಲ, ಒಂದು ಹೊಸ ಪ್ರವಾಸದ ಆರಂಭ ಎಂದು ಹೇಳುತ್ತದೆ. ದೇಹ ಸಾಯುತ್ತದೆಯೇ ಹೊರತು ಆತ್ಮ ಶಾಶ್ವತ. ಆತ್ಮ ತನ್ನ ಕರ್ಮವನ್ನು ಹೊತ್ತುಕೊಂಡು ಮುಂದಿನ ಲೋಕಗಳಿಗೆ ಪ್ರಯಾಣಿಸುತ್ತದೆ. ಜೀವನದಲ್ಲಿ ಸತ್ಕರ್ಮ ಮಾಡುವುದು, ಸತ್ಯ ಜೀವನ ನಡೆಸುವುದು, ಧರ್ಮ ಪಾಲನೆ ಮಾಡುವುದು ಆತ್ಮಕ್ಕೆ ಮುಂದಿನ ಯಾನವನ್ನು ಸುಗಮಗೊಳಿಸುತ್ತದೆ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ Infirmative kannada 222 ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.